ಈಗ ರಾಜ್ಯದಲ್ಲಿ 6 ಹಾಲಿ ಸಂಸದರಿಗೆ ಟಿಕೆಟ್ ತಪ್ತಾ ಇದೆ.
ಇಲ್ಲಿ ಹಾಲಿ ಸಂಸದರು ನಿಲ್ಲಲ್ಲ ಅಂತ ಹೇಳ್ಯಾರೆ, ಹಾಗಾಗಿ ಆಕಾಂಕ್ಷಿಗಳಾಗಿದ್ದಾರೆ. ನಾನು ಹೇಳ್ತೀನಿ, ನಾನು ಪ್ರಾಮಾಣಿಕ ಕಾರ್ಯಕರ್ತನಾಗಿ, BJP ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೇನೆ. ಕೃಷಿ ಸಚಿವನಾಗಿ ರಾಜ್ಯದಲ್ಲಿ ರೈತರ ಹಿತವನ್ನು ಕಾಯ್ಕೊಂಡಿದ್ದೇವೆ. haveri ಗದಗ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೇನೆ. ಹಾಗಾಗಿ ನನಗೇ ಕೊಡಬೇಕು, ನನಗೆ ಕೊಟ್ಟರೆ ನ್ಯಾಯ ಅದು.
ಸರ್, ಒಂದು ಕಾಂತೇಶ್ ಅವ್ರಿಗೆ ಶತಾಯಗತಾಯ ತಗೊಂಬರ್ಲೇಬೇಕು ಟಿಕೆಟ್ ಅಂತ ಈಶ್ವರಪ್ಪನವ್ರ ಪ್ರಯತ್ನ ನಡೆದಿದೆ.
ಅವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲಪ್ಪ. ಕಾಂತೇಶ್ ಅವ್ರ ಬಗ್ಗೆ ನನಗೇನು ಸಂಬಂಧ ಇಲ್ಲಿ ಹೇಳೋಕ್ಕೆ? ನಾನು haveri ಗದಗ ಜಿಲ್ಲೆ ಲೋಕಸಭಾ ಕ್ಷೇತ್ರದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ.
ಅವ್ರಿಗೆ ಯಡಿಯೂರಪ್ಪನವರು ಭರವಸೆ ಕೊಟ್ಟವರಂತೆ, ವಿಜಯೇಂದ್ರ ಅವರು ಭರವಸೆ ಕೊಟ್ಟಿದ್ದಾರಂತೆ, ನಿನ್ನ ಟಿಕೆಟ್ ಕೊಡಿಸೋ ಜವಾಬ್ದಾರಿ ನಂದೇ, ಗೆಲ್ಲಿಸ್ಕೊಂಬರೋ ಜವಾಬ್ದಾರಿ ನಂದೇ ಅಂತ ವಿಜಯೇಂದ್ರ ಅವರು ಹೇಳಿದಾರಂತೆ, ಹೇಳ್ತಾ ಇದ್ದಾರೆ.
ನಾವೇ ಓಡಾಡ್ತೀವಿ ಅಂತ ಹೇಳಿದ್ರೆ ಅಂತ ಈಶ್ವರಪ್ಪ ಹೇಳ್ಕೊಳ್ತಿದ್ರು.
ಯಡಿಯೂರಪ್ಪನವ್ರು ಹೇಳ್ಬೇಕಲ್ಲ ಮಾತನ್ನ.
ಯಡಿಯೂರಪ್ಪನವ್ರು ಹೇಳಿದಾರೆ ಅಂತ ಅವ್ರು ಹೇಳ್ತಾರೆ.
ಅಲ್ಲಲ್ಲ, ಯಡಿಯೂರಪ್ಪನವ್ರು ಆ ಮಾತು ಹೇಳ್ಬೇಕಲ್ಲ. ಈಗ ಯಡಿಯೂರಪ್ಪನವರು ತೀರ್ಮಾನ ಅವರು ಹೇಳಿದಾಗ ನಾವು ಯಡಿಯೂರಪ್ಪನವ್ರು ಹೇಳ್ದಂಗೆ ನಡ್ಕೋಬೇಕಾಗ್ತದೆ ಒಂದು. ಆದರೆ ಯಡಿಯೂರಪ್ಪನವ್ರು ಇದುವರೆಗೂ ಆ ಮಾತನ್ನು ಎಲ್ಲೂ ಹೇಳಿಲ್ಲ. ನಾವೆಲ್ಲ ಹೋಗಿ ಸಾಕಷ್ಟು ಬಾರಿ ಈ ರೀತಿ ಹೊರಗಿನವ್ರು ಬಂದು ಅಲ್ಲಿ ವಾತಾವರಣವನ್ನು ಕೆಡಿಸ್ತಾ ಇದ್ದಾರೆ, ನಾವು ಏನಿದ್ರು ನೀವು haveri ಗದಗ್ನವ್ರಿಗೆ ಟಿಕೆಟ್ ಕೊಡಿ ಅಂತ ಹೇಳಿದಾಗ, ಇಲ್ಲಪ್ಪ ನಾನು ಹೇಳಿದ್ದೇನೆ ನೀವೆಲ್ಲ ಕೆಲಸ ಮಾಡ್ರಿ ಅಂತ ಹೇಳ್ಬೋದಾಗಿತ್ತು. ಯಡಿಯೂರಪ್ಪನವ್ರು ಆ ರೀತಿ ಎಲ್ಲೂ ಹೇಳಿಲ್ಲ ಬಾಯಿ ಬಿಟ್ಟು. ಹಾಗಾಗಿ ಯಡಿಯೂರಪ್ಪನವ್ರ ಹೆಸರು ಹೇಳ್ಕೊಂಡು ಯಾರ್ಯಾರು ಏನೋ ಹೇಳ್ತಾರೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ನಾವು ಬಾಧ್ಯರಾಗೋದಿಲ್ಲ.
ನಿಮಗೆ ಟಿಕೆಟ್ಗೆ ಬೇಡಿಕೆ ಇಟ್ಟಾಗ ಅವ್ರು ಏನು ಹೇಳಿದ್ರು ಸರ್?
ನೋಡೋಣ ಅಂತ ಹೇಳಿದೆ. ನೋಡೋಣ ಹೇಳಿದೆ, ನಾನೀಗ ಸೋತಿದ್ದೇನೆ ಸರ್, ಮನೇಲಿದ್ದೇನೆ, ಅವಕಾಶ ಕೊಡಿ, ನಾನು ಕಾಂಟೆಸ್ಟ್ ಮಾಡ್ತೀನಿ, ಗೆದ್ಕೊಂಬರ್ತೀನಿ ಅಂತ ಹೇಳಿದೆ.
ಸರ್, ಒಂದು ವೇಳೆ ಕಾಂತೇಶ್ಗೆ ಟಿಕೆಟ್ ಕೊಟ್ರೆ ಸಪೋರ್ಟ್ ಮಾಡ್ತೀರಾ?
ನೋಡೋಣ, ವಿಚಾರ ಮಾಡೋಣ, ನೋಡೋಣ, ಅದು ವಿಚಾರ ಮಾಡೋಣ.
ಬೊಮ್ಮಾಯಿಯವರಿಗೆ ಕೊಟ್ರೆ ಸರ್?
ಅಲ್ಲಿ ಕಾಂಗ್ರೆಸ್ನವರು ಎದುರಾಳಿ ಅಭ್ಯರ್ಥಿನ
ಈಗ ನಾವು ಹೇಳಿದ್ವಿ haveri ಗದಗದವರು ಅಂತ ಹೇಳಿದ್ವಿ.
ಹಾಂ
haveri ಗದಗದವ್ರು ಆಗ್ಬೇಕಲ್ಲ, ಎಲ್ಲಿದೆ?
haveri ಗದಗ್ನವ್ರು ಬಿಟ್ಟಾದರೆ ನಿಮ್ಮ ಬೆಂಬಲ ಇರಲ್ಲ.
ಹಾಂ, ಯಾರು?
haveri ಗದಗ್ನವ್ರು ಬಿಟ್ಟು ಟಿಕೆಟ್ ಆದರೆ ನಿಮ್ಮ ಬೆಂಬಲ.
ಈಗ ನಾನು ಎಲ್ಲ ಹೇಳಿಬಿಟ್ರೆ ನಿಮಗೆ ಅದು ರುಚಿನೇ ಉಳಿಯಲ್ಲ. ಕಾರ್ಯಕರ್ತ ನಾನೊಬ್ಬನೇ ಅಲ್ಲಪ್ಪ ತೀರ್ಮಾನ ಮಾಡೋನು. ನನ್ನ ಹಿಂದೆ 70,000 ಜನ ನನಗೆ ಓಟ್ ಹಾಕಿದವರು ಇದ್ದಾರೆ. 4 ಬಾರಿ ಆಯ್ಕೆ ಮಾಡಿದ 2 ತಾಲೂಕು ಜನತೆ ಇದೆ. ಅವ್ರಿಗೇನು ನೀ ಕುತ್ಕೊಂಡ್ರೆ ಕುತ್ಕೊಂತೀವಿ, ಕುತ್ಕೊಂತೀವಿ, ಹೇಳಂದ್ರೆ ಹೇಳ್ತೀವಿ, ಮಾಡೋದು ಮಾಡ್ತೀವಿ, ಮನೆ ಮಕ್ಕ ಅಂದ್ರೆ ಮಕ್ಕಂತೀವಿ.
ಈಗ ನಿಮಗೋಸ್ಕರ ಟಿಕೆಟ್ ಸಿಗಬೇಕು ಅಂತ ರಾಮ ಮಂದಿರವರೆಗೂ ಹೋಗಿ ಬಂದಿದ್ದಾರೆ, ಅವರು ಬೇಡ್ಕೊಂಡ್ ಬಂದಿದ್ದಾರೆ.
ಸರ್,
ಬೈ ಚಾನ್ಸ್ ಟಿಕೆಟ್ ಸಿಗಲಿಲ್ಲ ಅಂತಂದರೆ ಹೊರಗೆ ಬನ್ನಿ ಅಂದರೆ ಬರ್ತೀರಾ?
ಅದೆಲ್ಲ ವಿಚಾರ ಮಾಡೋಕ್ಕೆ ಹೋಗಬೇಡಿ, ಹಂಗೆಲ್ಲ ಅವೆಲ್ಲ ವಿಚಾರ ಮಾಡೋಕ್ಕೆ ಹೋಗಬೇಡಿ ಆ ಥರ.
ಈಗ ಮಾಧ್ಯಮದ ಮೂಲಕ ನೀವೆಲ್ಲ ಈಗ ಹೇಳ್ತಾ ಇದ್ರಿ, ಎಚ್ಚರಿಕೆಯನ್ನು ಕೊಡ್ತಾ ಇದ್ರಿ.
ನಾನು ಎಚ್ಚರಿಕೆ ಯಾರಿಗೂ ಕೊಡ್ತಾ ಇಲ್ಲ, ನನಗೇ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ.
ಓಕೆ, ಅದೇ ಡಿಮ್ಯಾಂಡ್ ಮಾಡ್ತಾ ಇದ್ರಿ.
ಹೌದು, ಎಚ್ಚರಿಕೆ ಕೊಡೋದು
ಸೊ ಈ ಮೂಲಕವಾಗಿ ಮಾಧ್ಯಮ ಹೊರತುಪಡಿಸಿ ಹೈಕಮಾಂಡ್ಗೆ ಏನಾದ್ರು ನೀವು ಕಾಲ್ ಮಾಡಿ ಡಿಮ್ಯಾಂಡ್ ಮಾಡುವಂಥದ್ದು ಯಡಿಯೂರಪ್ಪನವ್ರಿಗೆ ಅಥವಾ ಮೇಲ್ಗಡೆ ಅಮಿತ್ ಶಾ ಅವ್ರಿಗೆ, ನಡ್ಡಾ ಅವ್ರಿಗೆ ಈ ಥರ ಏನಾದ್ರು ಕಾಲ್ ಮಾಡಿ ಮಾತನಾಡುವಂಥದ್ದು, ಟಿಕೆಟ್ ಕೊಡಿ ನನಗೆ ಅಂತ ಮಾತಾಡ್ತೀರಾ ಇನ್ಮೇಲಾದ್ರು?
ಈಗ ನಿಮ್ಮ ಮುಂದೆ ಮಾತಾಡಿದ್ದೀವಲ್ಲ, ಇದೇ ಎಲ್ಲರಿಗೂ ಹೈಕಮಾಂಡ್ ಕೇಳ್ದಂಗೆ. ಯಾಕೆಂದ್ರೆ ಮಾಧ್ಯಮಕ್ಕೆ ಹೇಳಿದ್ದು ಜಗತ್ತಿಗೆ ಗೊತ್ತಾಗುತ್ತೆ.
ಸರ್.
ಎಲ್ಲದಕ್ಕೂ ಹೋಗಿ ನಾವು ಫೋನಲ್ಲಿ ಮಾತಾಡಿ ಹೇಳೋದಕ್ಕಿಂತ ಎಲ್ಲ ನನ್ನ ಅಭಿಪ್ರಾಯ ಹೇಳಿದ್ದೀನಿ. ನಾನು I am eligible, I am capable.
To win the seat and to contest. ಮತ್ತು ನಾನು ಎಲ್ಲ ರೀತಿಯಿಂದ ಸಾವ್ಕೊಂಡಿದ್ದೀವಿ ನಾವು ಪಕ್ಷಕ್ಕೆ. ನಾವು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ತ್ಯಾಗ ಮಾಡಲ್ಲ ರೀ, ಆ ಥರ ತ್ಯಾಗ ಮಾಡಿ ಬಂದು ನಾವು ಇಲ್ಲಿ ಚುನಾವಣೆಗೆ ಬಂದು ಅನರ್ಹರಾಗಿ 6 ತಿಂಗಳ ಕಾಲ ವನವಾಸ ಅನುಭವಿಸಿ ಬಂದು ನಿಂತು ಪಕ್ಷವನ್ನು ಸದೃಢ ಮಾಡಿ ಮಾಡ್ಕೊಂಡು ಬಂದು ಆಡಳಿತವನ್ನು ಕೊಟ್ಟಿದ್ದೀವಿ. 4 ವರ್ಷ ಆಡಳಿತ BJP ಮಾಡಲಿಕ್ಕೆ ಕೊಟ್ಟಿದ್ದೀವಿ. ನಮಗೆ ಕೊಡೋದು ನ್ಯಾಯ ಇದೆ, ಕೊಡ್ರಿ ಅಂತ ಕೇಳ್ತೀವಿ.
ಸರ್, ಬಹುತೇಕ ತಾವೇನು ಬಂದ್ರಲ್ಲ ಇತ್ತೀಚೆಗೆ BJP, ಇತ್ತೀಚೆಗೆ ಅಂದರೆ 4 ವರ್ಷ 5 ವರ್ಷನೇ ಆಗಕ್ಕೆ ಬಂತು. ಬಟ್ ಏನಾಗಿದೆ, ಸುಧಾಕರ್ ಅವ್ರಿಗೆ ಅಲ್ಲಿ ಚಿಕ್ಕಬಳ್ಳಾಪುರದ ಮಿಸ್ ಆಗ್ತಿದೆ ಅನ್ನುವಂಥದ್ದು ಯಾಕೆ ಸರ್? ಒಂದು ಕಡೆ
ನೋಡಪ್ಪ, ಈಗ ನಾವು ಭಾಳ ಬಿಚ್ಚಿ ಮಾತಾಡೋಕ್ಕೆ ಹೋದರೆ ಬೇರೆ ಬೇರೆ ಥರ ಆಗುತ್ತೆ. ಹಾಂ, ಈಗ ನಾವೆಲ್ಲ ತ್ಯಾಗ ಮಾಡಿ ಬಂದಿದ್ದಕ್ಕೆ ಸರ್ಕಾರ ಬಂತು. ಇವತ್ತು ನಾವು ಸೋತ್ ಮನೇಲಿ ಕುಂತೀವಿ ಅಂದ್ರೆ ಅದಕ್ಕೆ ಯಾವ್ಯಾವ ಕಾರಣಗಳಿದ್ದಾವೆ ಅಂತ ಎಲ್ಲರಿಗೂ ಗೊತ್ತಿದೆ. ಏನು ಕಾರಣಕ್ಕಾಗಿ ಭಾರತೀಯ ಜನತಾ ಪಕ್ಷ 2023ರಲ್ಲಿ ಸೋತಿದೆ ಅನ್ನೋದು ಇಟ್ಸ್ ನಗ್ನ ಸತ್ಯ ಅದು. ಹಾಂ, ಆ ಹೊಡೆತಕ್ಕೆ ನಾವು ಬಲಿಯಾಗಿದ್ದೀವಿ. ಈಗ ನಾವು ಬಲಿಯಾದಾಗ ನಮ್ಮ ಹಿತಗಳನ್ನು ಅವ್ರು ಕಾಯಬೇಕಲ್ಲ. ನಾವು ಪಕ್ಷದ ಹಿತವನ್ನು ಕಾದಿದ್ದೀವಿ, ಸರ್ಕಾರದ ಹಿತವನ್ನು ಕಾದು ಬಂದಾಗ ನಮ್ಮ ಹಿತವನ್ನು ಕಾಯೋದು ಅವ್ರ ಜವಾಬ್ದಾರಿ ಇದೆಯಲ್ಲ.